ಎಲ್ರಿಗೂ ನಮಸ್ಕಾರ ರೀ. ನಾನು ಆರಾಮದಾನೆ, ನೀವು ಆರಾಮದಿರ ಅಂತ ಭಾವಿಸ್ತೇನೆ ರೀ. ಅದು ನಾ ಹೇಳಿದ್ನಲ್ರಿ ಹೊಸ ಕತೆ ಸ್ಟಾರ್ಟ್ ಮಾಡ್ತಾನೆ ಅಂತ. ನನಗೆ ಹುಷಾರಿಲ್ಲದ ಕಾರಣ ಒಂದು 4 ದಿನ ಲೇಟ್ ಆಯ್ತು, ಸಾರಿ ಅದಕ್ಕೋಸ್ಕರ. ಆಮೇಲೆ ಹೊಸ ಕತೆ ಹೆಸರು ಬಂದು ಪುಟ್ಟಕ್ಕನ ಸೊಸೆ ಅಂತ. ಇದು ಜೀವನದ ಏರಿಳಿತ ಹೆಂಗಿರ್ತೈತಿ ಅನ್ನೋದ್ರ ಬಗ್ಗೆ ಸ್ಟೋರಿ ಐತಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ಲಲಿತಾ ಕುಟುಂಬಕ್ಕೆ ಹೆಂಗೆ ಸಪೋರ್ಟ್ ಮಾಡಿದ್ರಲ್ಲ, ಅದೇ ಥರ ಇನ್ನು ಮುಂದೆನ ನಮ್ಮ ಕತೆಗೆ ಸಪೋರ್ಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಕತೆ ಹೆಂಗೆ ಅನಿಸ್ತೈತಿ ಅನ್ನೋದನ್ನು ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿರಿ. ಆಮೇಲೆ ಈ ಕತೆ ಒಳಗೆ ಬರೋ ಪಾತ್ರಗಳನ್ನ ಹೆಂಗೆ ಹೆಂಗೆ ಬರ್ತಾರೆ ಹಂಗೆ ಪರಿಚಯ ಮಾಡ್ಕೊಂತ ಹೋಗ್ಕನ್ರಿ. ಈಗ ಒಮ್ಗೆ ಅಷ್ಟು ಪರಿಚಯ ಮಾಡ್ಕೊಂತ ನಿಂತ್ರೆ ಕತೆ ಮುಂದುವರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ.
ಯವ್ವ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ ತಗ.
ಅಲ್ಲಲ್ಲ, ಕೆಲ್ಸಕ್ಕೆ ಹೋಗ್ಕನಿ ಅಂತ ಹಿಂಗೆ ತಿರ್ಕೊಂಡು ಹೊಂಟ್ರೆ ಹೆಂಗೆ? ನೀನು ಇನ್ನೇನು ಹೇಳಿದ್ದಿಲ್ಲ, ಅದು ಯಾವ್ದೋ ಒಂದು ಊರಾಗ ಕನ್ಯೆ ಐತಿ, ಕರ್ಕೊಂಡು ಹೋಕನ, ಹೋಗಿ ಬಾರಪ್ಪ ಅಣ್ಣನ ಜೊತೆಗೆ ಅಂತಂದು ಹೇಳಿದ್ದೆ. ನೀನು ನೋಡಿದ್ರೆ ಎಲ್ಲ ಬಿಟ್ಕಟ್ಟು ಕೆಲ್ಸಕ್ಕೆ ಹೋಗ್ಕನೆ ಅಂತ ನಿಂತ್ಕೊಂಡಿಯಲ್ಲ. ಹಿಂಗೆ ಮಾಡಿದ್ರೆ ಹೆಂಗಪ್ಪ ನೀನು? ನನಗೆ ಆಗಂಗಿಲ್ಲಪ್ಪ ಯಪ್ಪ ಮಾಡಾಕದು. ಮೊದ್ಲು ಒಂದು ಮದುವೆ ಮಾಡ್ಕೆ ಹೆಂಡತಿ ಅನ್ನಕ್ಕೆ ಬಂದ್ಲಂದ್ರೆ ಮಾಡಿ ಮಾಡಿ ನೀಡ್ತಾಳ. ಹೋಗಯಪ್ಪ, ಬರ್ಬರ್ತಾವ ಇನ್ನು ವಯಸ್ಸೇನು ನನಗೆ?
ಯವ್ವ, ನಿನ್ನ ಕೈ ಮುಗಿತೀನಿ, ಕನ್ಯಾ ಸುದ್ದಿ ತೆಗಿಬೇಡವ ಯವ್ವ ನೀನು. ಹೋಗುವ, ಎಲ್ಲಿ ಹೋದ್ರೂ ಬರೀ ಅದನ್ನ ಕೇಳ್ತಾರ. ಹೊಲ ಏಟೈತಿ, ಮನಿ ಏಟೈತಿ, ಏನು ಕಲ್ತಾನ, ಏನು ಮಾಡ್ತಾನ, ಕೆಲಸ ಏನು, ಅದು ಏನು, ಇದು ಏನು, ಏನವ ತೀರ. ನನಗಂತೂ ಸಾಕಾಗೈತವ. ಯಾ ಕನ್ಯಾನ ನೋಡಕ್ ಹೋಗಲ್ಲ, ಏನು ನೋಡಲ್ಲ ನಾನು. ನಿನ್ಗೆ ಎಷ್ಟು ದಿನ ಹಾಕದೆ ಅಷ್ಟು ದಿನ ಮಾಡಿ ನಡು, ಆಮೇಲೆ ನಾನು ಮಾಡ್ಕೊಂತ ನನ್ನ ಸ್ವಂತ ಕೈಲಿ.
ಹೌದಪ್ಪ, ನೀ ಅನ್ನೋದು ಕರೇನ. ಈಗ ಮತ್ತೆ ಅವ್ರಿಗೆ ಏನು ಹೇಳೋದಲ್ಲ, ಬರ್ತೇವೆ ಅಂತಂದು ಬೇರೆ ಹೇಳ್ಬಿಟ್ಟವಿ.
ಇದ್ದಿದ್ದಂಗೆ ಹೇಳ್ಬಿಡನ್ನ, ಹೊಲನೂ ಇಲ್ಲ ಮನೇಲೂ ಇಲ್ಲ, ಹುಡುಗಾಟ ಇಲ್ಲ, ಸಾಲಿ ಕಲ್ತಾನ, ಬೇರೆಯವ್ರ ಕಡೆ ಕೆಲಸ ಮಾಡ್ಕೊಂಡ್ ಹೋಗ್ತಾನ ಅಂತಂದು ಅಷ್ಟು ಹೇಳು, ಅವ್ರ ಬೇಡ ಅಂತಾರ. ಏನು ಮಾ ಪುಟ್ಟಕ್ಕ, ಆರಾಮ? ಮಗ ಏನಂತಾನ?
ಆರಾಮ್ ನೋಡಪ್ಪ ಅಣ್ಣ, ಬಾ ಕುತ್ಕ. ಅನ್ನಕ್ಕೇನಾಯ್ತಪ್ಪ ಅವನು? ಅದ ಹೇಳಿದ್ದೆಲ್ಲ ಮತ್ತೆ ಕರ್ಕೊಂಡು ಹೋಗ್ಕನ್ ಕನೆ ನೋಡಕ ಅಂತಂದು ಹೇಳಿದೆ, ಹಿಂಗೆ ಹೋಗಿ ಬಾರ್ಲಾ ನಿಮ್ಮ ಮಾವನ ಜೊತೆಗೆ ಅಂತಂದು. ಅವ ಇದ್ದ ನಾವಲ್ಲವ, ಬೇಡ ಬೇಡ ನಾನು ನೋಡಕವಲ್ಲೆ ಅಂತ ನಿಂತ್ಬಿಟ್ಟಾನಪ್ಪ. ಅವನಿಗೆ ಸಾಕಾಗ್ಬಿಟ್ಟತಿ ನೋಡಿ ನೋಡಿ ಕನ್ಯಾಗಳನ್ನ. ಎಲ್ಲಾರು ಬೇರೆ ಹೊಲ ಮನಿ ನೌಕರಿ ಐತೇನೋ ಅಂತ ಕೇಳ್ತಾರಲ್ಲ, ಹಂಗಾಗಿ ಬ್ಯಾಸರ್ದ್ ಬಿಟ್ಟನ ಮಗ.
ಮತ್ತೆ ಬ್ಯಾಸರ ಆಕತಿ, ಆಗ್ದಂಗಿರ್ತತೇನ? ಹಂಗಂತಂದು ಕನ್ಯಾ ನೋಡೋದ್ ಬಿಡೋದಾಕತೇನ? ಅದ್ ಭೂಮಿ ಮೇಲೆ ಹುಟ್ಟೇವೆ ಅಂದ್ಮೇಲೆ ದೇವ್ರು ಒಂದ್ ಹೆಣ್ಣಿಗೆ ಒಂದ್ ಗಂಡ ಅಂತಂದು ಸೃಷ್ಟಿ ಮಾಡೇ ಮಾಡಿರ್ತಾನ. ಆಟ ಸಿಗತನಕ ಹುಡುಕ್ಬೇಕು. ಅಂದಂಗ ಅವ್ರು ಬೇಡನ ಅಂದ್ರ ತಗ, ಇವತ್ತು ಹೋಗೋದಿತ್ತಲ್ಲ, ಕರ್ಕೊಂಬರ್ಬೇಡ ಬಿಡಪ್ಪ, ಮತ್ತೇನ ನಾವ್ ಇನ್ನಕ್ಕೆ ಸಾಲಿ ಕಲಿಸ್ತೇವೆ ಅಂತಂದು ಅಂದಾರ. ಅದಕ್ಕೆ ಬ್ಯಾಡ ತಗ ಅಲ್ಲಿ ಹೋಗೋದು.
ಕುತ್ಕ ಅಣ್ಣ, ಚಾರ ಮಾಡ್ಕೊಂಬರ್ತಾನೆ.
ಬೇಡವಾ, ಚಾಪ ಎಲ್ಲ ಏನು ಬೇಡ. ಇನ್ನೊಂದು ವಿಚಾರ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ನಾ ಮನೆ ತನಕ. ಅದು ಏನಂದ್ರ, ಒಂದು ಕನ್ಯಾ ಐತವ. ಅದು ಹೆಂಗಂದ್ರ ಅವ್ರ ತಂಗಿಗೆ ಲಗ್ನ ಫಿಕ್ಸ್ ಆಗ್ಬಿಟ್ಟೈತಿ ಈಗ ಆಲ. ಅವ್ರ ಅಕ್ಕ ನಾ ಒಲ್ಲೆ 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 ಅನ್ಕಂತ ಕೈ ಬಿಟ್ಬಿಟ್ಟಾಳ. ಒಂಚೂರು ವಯಸ್ಸಾಗ್ಯವು, ಭಾಳ ಏನಲ್ಲ, ಇವನ್ಗೆ ಸಮ ವಯಸ್ಸು ಆಗ್ಬೋದು ಅಷ್ಟ ಹಂಗೆ ನೋಡಿದೆ ಅಂದ್ರ. ಅದಕ್ಕೆ ಈಗ ತಂಗಿದು ಲಗ್ನ ಫಿಕ್ಸ್ ಆಗೈತಿ, ಆಕಿ ಈಗ ಮಾಡ್ಕೊಂತಾನಿ ಅಂತಾಳ ದೊಡ್ಡಾಕಿ ಅವ್ರ ಅಕ್ಕ. ಈಗ ಅಲ್ಲ ಲಗ್ನ ಪತ್ರನೂ ಪ್ರಿಂಟ್ ಆಗ್ಬಿಟ್ಟವು, ನಿಂತ ಕಾಲ ಮೇಲೆ ಹುಡುಗನ್ ಹೆಂಗೆ ಹುಡ್ಕೋದು ಅಂತಂದು ಅವ್ರದ್ದು ವಿಚಾರ. ಅದಕ್ಕೆ ನೀವು ಏನಾರ ಹ್ಞೂ ಅಂದ್ರ ಮತ್ತು ಇದು ಆಗೋದ್ರಾಗ ಆಗ್ಬಿಡ್ತೈತಿ ಮದುವೆ ಅಂತ ನನ್ನ ವಿಚಾರ ನೋಡುವ. ಹೆಂಗಂತೀರಿ? ಏನಮ್ಮವ ವಯಸ್ಸಾಗ್ಯಾವ ಅಂತ ನೀನ ಹೇಳ್ತಿದ್ದಿ, ನೋಡಾಕನ ಅಷ್ಟೇನು ಚಂದ ಇರಕ್ಕಿಲ್ಲ ತಗಾಕಿ. ಅದಕ್ಕಾಗಿ ನಾ ಎಲ್ಲರೂ ನೋಡಿದ್ರೆಲ್ಲ ವಾಪಸ್ ನಮಗೂ ಬೇಡ ನಿಮಗೂ ಬೇಡ ಅಂತ ಹೋಗ್ಯಾರ ಕಾಣ್ತೈತಿ. ಅದಕ್ಕೆ ಈಗ ಲಾಸ್ಟಿಗೆ ತಂದು ನನಗೆ ತಗ್ಲಾಕ ಕುಡಾಡಕತ್ತೀನ ನೀನು. ಬ್ಯಾಡಪ್ಪ ಮರ, ನನಗಂತ ಇಂಥ ಕನ್ಯೆ ನಾನು ಮಾಡ್ಕೊಂಡ್ ಚಂದ ಹುಡುಗಿನ ಮಾಡ್ಕೊಳಕಿ ಮಾಡ್ಕೊಳವ. ಅಲ್ಲಲ್ಲಿ ವಯಸ್ಸು ತಗೊಂಡ್ ಏನು ಮಾಡ್ತಿ? ಹೆಣ್ಮಕ್ಳು ವಯಸ್ಸು ಕೇಳಬಾರ್ದಂತ, ಗಂಡಸ್ರ ಪಗಾರ ಕೇಳಬಾರ್ದಂತ. ವಯಸ್ಸೇನು ಹಂಗ ಹೆಚ್ಚು ಕಮ್ಮಿ ಇರ್ತಾವ, ಅದೇನು ತಲೆ ಕೆಡಿಸ್ಕೊಬೇಡ. ಅದಲ್ದ ನೀನು ನೌಕರಿನ ಹಚ್ಚಿ ಕೊಡ್ತಾರಂತ, ಸಾಲಿ ಬೇರೆ ಕಲ್ತಾನ ಅಂತ ಹೇಳಿನಿ. ಮತ್ತು ಅವ್ರ ಮನ್ಯಾಗ ಎಲ್ಲರೂ ನೌಕರಿ ಮಾಡ್ತಾರ, ಅದಕ್ಕೆ ನಿನಗೂ ಒಂದು ನೌಕರಿ ಹಚ್ಚಿ ಕೊಡ್ತಾರ. ಸುಮ್ಮನೆ ಹ್ಞೂ ಅನ್ನು, ತಲೆ ಕೆಡಿಸ್ಕೊಬೇಡ, ಮುಂದೆ ಬಂದದ್ದು ನೋಡೋಣಂತ. ಅದು ಅಲ್ದ ಹುಡುಗಿ ಚಂದಳು ಗೊಂಬೆ ಆಗೈತಿ ಗೊತ್ತೇನ? ನೀ ನೋಡಿದೆ ಅಂದ್ರೆ ಬಿಡಂಗಿಲ್ಲ, ಅಷ್ಟು ಚಂದ ಐತಿ. ಇನ್ನೇನು ಒಂಚೂರು ವಯಸ್ಸಾಗ್ಯಾವ ಅನ್ನೋದು ಬಿಟ್ರೆ ಬೇರೆ ಏನಿಲ್ಲಪ್ಪ, ಹುಡುಗಿನೂ ಮಸ್ತ್ ಅದಳ.
ಅಲ್ಲ ಅಣ್ಣ, ಹಾಲ ಲಗ್ನ ಪತ್ರ ಎಲ್ಲ ಪ್ರಿಂಟ್ ಆಗ್ಯಾವು ಅಂತಿದಿ, ಮತ್ತು ಈಗ ಆಗ ಮದುವೆ ಆಗ ಮದುವೆ ಮಾಡ್ತಾರ ಅಂತಿದಿ, ಮತ್ತು ಇವಂದಿಗೆ ಹೆಂಗೆ? ನಾವೇ ನೋಡ್ರಿ ನಿಂತ ಕಾಲ ಮೇಲೆ ಆಗ್ಬೇಕಲ್ಲಪ್ಪ. ಅವ್ರೇನೋ ಇದ್ದಂತಾರ ನೌಕರಿ ಮಾಡ್ತಾರ ಅಂತಿದಿ, ಹಂಗಾಗಿ ಅವರು ಹೊಂದ್ಕೊಂತಾರ ಮಾಡ್ಕೊಂತಾರ. ನಮಗೆ ಕೈ ಖರ್ಚು ರೊಕ್ಕ ಬೇಕಲ್ಲ ಯಪ್ಪ, ಒಂದೀಟು ಟೈಮ್ ಸಿಕ್ಕರೆ ಪಾಡಾಕತ್ತು. ಅದ್ರ ಬೇರೆ ಏನು ಕನ್ಯೆ ನೋಡಿಲ್ಲ, ನಮ್ದಂತ ಫಿಕ್ಸ್ ಮಾಡ್ಕೊಂಡಲ್ಲ. ಮತ್ತು ನಿಂತ ಕಾಲ ಮೇಲೆ ಮದುವೆ ಅಂದ್ರೆ ಖರ್ಚೇನು ಸುಮ್ಮನೆ ಆಕತ್ತೇನಪ್ಪ? ನಾವು ದುಡ್ಕೊಂಡ್ ತಿನ್ನೋರಲ್ಪ, ರಟ್ಟೆ ಮೇಲೆ ಜೀವನ.
ನೋಡುವ ಪುಟಕ, ನಿನ್ನ ಮನ್ತನ ಜೀವನ ಹೆಂಗೈತಿ, ನಿನ್ನ ಬಳೆ ಹೆಂಗೈತಿ ಅನ್ನೋದು ನನಗೆ ಗೊತ್ತಿದ್ದದ್ದು ಐತಿ. ಅದಕ್ಕೆ ನಾ ಎಲ್ಲ ಮಾತಾಡೀನಿ ಅವ್ರಿಗೆ. ಅವರು ತಾವ ಮದುವೆ ಮಾಡ್ಕೊಡ್ತಾರ, ಬೇಕಾದ್ರೆ ನಿಮಗೂ ಖರ್ಚು ಒಂದಿಷ್ಟು ರೊಕ್ಕನೂ ಕೊಡ್ತಾರ. ಸುಮ್ಮ ನಾವು ಹ್ಞೂ ಅಂದು ಮಗನೇ ಮದುವೆ ಮಾಡೋದು ನೋಡು. ಎಷ್ಟು ದಿನ ಅಂತಂದು ಹಿಂಗೆ ಬಿಡ್ತೀವಿ? ಹಿಂಗೆ ಬಿಟ್ಟೆ ಅಂದ್ರೆ ನೋಡು, ನಾಳೆ ಮದುವೆ ಇಲ್ಲ ಮುಂಜಿಲ್ಲ, ಹಿಂಗೆ ಅಡ್ಡಾಡ್ಬೇಕಾಕತ್ ನಿನ್ನ ಮಗ.
ಹ್ಞೂ ಸರಿ ತಗೊಳಪ್ಪ ಅಣ್ಣ, ಆಗ್ಲಿ ಹಂಗಾರೆ. ಅಷ್ಟೆಲ್ಲ ಅನುಕೂಲ ಅದಾರ ಅಂದ್ರೆ ಸರಿ ಆಯ್ತು, ನೀ ಹೇಳ್ದಂಗೆ ಮದುವೆ ಮಾಡಿ ಮುಗಿಸಿದ್ರಕತಿ.
ಅಲ್ಲಿ ಬೇಯವ, ಎಲ್ಲ ತೀರ್ಮಾನ ನೀನ ತಗೊಂಡ್ಬಿಟ್ಟಲ್ಲ, ನನ್ನೂ ಒಂದು ಮಾತು ಕೇಳಲಿಲ್ಲ. ಇದ್ದುರಾಗ ಅಕ್ಕದಳ, ಅಕ್ಕನಾರ ಒಂದು ಮಾತು ಕೇಳ್ಬೇಕ ಹೆಂಗ ಏನು ಅಂತಂದು. ಏನವ ಹಿಂಗ ಅವಸರ ಅವಸರದಲ್ಲಿ ತೀರ್ಮಾನ ತಗೊಂಡ್ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀವಿ?
ಆದ್ರೆ ಏನು ಹೆಚ್ಚು ಕಮ್ಮಿ ಆಕತ್ ಬಿಡಲ್ಲ, ನೀನೊಬ್ಬವ. ಹಾಂ, ಅಷ್ಟಕ್ಕೂ ನಿಮ್ಮ ಅಕ್ಕೇನು ಏನು ನಿಮ್ಮ ಮಗಳು ಕೊಡ್ತಾನೆ ಅಂದಾಳ ಏನು ನಿನಗೆ ಏನಾರ? ಏನಿಲ್ಲ, ಆಕೆ ಏನೋ ಸಣ್ಣ ಸಣ್ಣ ಹೋದವು, ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಆಕೇನು ಹ್ಞೂ ಅಂದ ಅಂತಾಳ. ನಿನ್ನ ಪಾಡೆ ನೀನು ಹೋಗು, ಹೋಗಿ ಮುಂದೇನು ಬೇಕು ಬೇಡ ಎಲ್ಲ ನೋಡು. ನಿಮ್ಮ ಮಾವನ ಜೊತೆ ಹೋಗಿ ಬಟ್ಟೆ ಪಟ್ಟಿಗೆ ನಾವು ಹೊಲಸುಗಳನ್ನು ನೋಡ್ಕೆ.
ಒಟ್ಟು ಅಂತೂ ಇಂತೂ ಅಕ್ಕ ತಮ್ಮ ಸೇರಿ ನನ್ನ ಬಾವಿ ತಳ್ಬೇಕಂತ ತಯಾರಾಗೇ ಬಿಟ್ಟಿರಿ. ಹಾಗಲ್ಲ ನೋಡ್ರಿ ನೀವು ಹೇಳ್ದಂಗನ. ಈಗ ಹಂಗಲ್ಲಿ ಅದು ನಾಳೆ ಗಂಡ ಹೆಂಡತಿ ನೀವ ಹೊಂದ್ಕೇಂದ್ರಿ ಅಂದ್ರೆ ನಮ್ಮನ್ನ ನೆನಪ ಹಾರ್ಬಿಡ್ತೀರಿ, ಕೊಟ್ಟು ಕೊಡಿಸ್ತೀರ್ನ.
ಇಲ್ಲಪ್ಪ ಅಣ್ಣ, ಹಂಗೆ ಅನ್ನಕ್ಕೆ ಹೋಗ್ಬೇಡ ನೀನು. ಹೊಲ ಮನೆ ಎಲ್ಲ ಕಳ್ಕೊಂಡು ಬೀದಿ ನಿಂತ್ಕೊಂಡಾಗ ಮಕ್ಕಳು ಕರ್ಕೊಂಡು ನಾನು ಈ ಮನೆಗಿರ್ಯವ ಅಂಥೇಳಿ ಮನೆ ಕೊಟ್ಟು ನಮ್ಮ ಜೀವನಕ್ಕೆ ಕೊಟ್ಟು ಏನಾರ ಆಧಾರ ಮಾಡಿಕೊಟ್ರತ್ ನೀನು ನಿನ್ನ ಮರಿತೇವೇನಪ್ಪ ಯಪ್ಪ? ಒಂದು ವೇಳೆ ದೇವ್ರು ಮರ್ತ್ರ ಮರ್ತೇವ ಅನ್ನೋ, ನಿನ್ನ ಮಾತ್ರ ಮರೆಯಂಗಿಲ್ಲಪ್ಪ ಜೀವನದಾಗ.
ಇರ್ಲಿ ಅಳವ, ಅಷ್ಟು ದೊಡ್ಡ ದೊಡ್ಡವೆಲ್ಲ ಏನೈತಿ, ಕೈಲಾಗೈತಿ ಮಾಡೇನಿ, ಆಗ್ಲಿಲ್ಲದ್ರ ನಾನೆಲ್ಲಿ ಮಾಡ್ತಿದ್ದೆ. ಅಂದಂಗ ನಿನ್ ದೊಡ್ಡ ಮಗ ಎಲ್ಲಿ ಹೋಗ್ಯಾನ? ಹುಡುಗರು ಕಾಣವಲ್ವು?
ಅವನು ಎರಡು ಹುಡುಗರನ್ನ ಕರ್ಕೊಂಡು ಹೊಲಕ್ಕೆ ಹೋಗ್ಯಾನಪ್ಪ. ಹೊಲದ ಕೆಲಸನ ಗುತ್ತಿಗೆ ಹಿಡಿದು ಬಿಡ್ತಾನ. ಮತ್ತು ಅವರು ಇವ್ರನ್ನ ಆಳು ಕರ್ಕೊಂಡು ಕೆಲಸ ಮಾಡಿಸಿದ್ರ ರೊಕ್ಕ ಅವ್ರಿಗೆ ಇವ್ರಿಗೆ ಹಂಚೋಕತಿ. ಬೇಡ, ಮನೆನಾರ ಆದ್ವಿ ಅಂದ್ರೆ ಗುತ್ತಿಗೆ ಹಿಡಿದ್ ರೊಕ್ಕ ಜಮಾಶ್ ಉಳಿತೈತಿ ಅಂದು ಹಂಗೆ ಮಾಡ್ತಾನ. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ತಾನ. ಆ ಹುಡುಗನಾರ ಸಾಲಿ ಕಳಿಸಲ್ಲ ಅಂತಾನೆ. ಬೇಕಾದ್ರೆ ಹುಡುಗಿ ಕರ್ಕೊಂಡು ಹೋಗುವಲ್ನಕ್ಕ. ಏನು ನನ್ನ ಮಾತ ಕಿವಿ ಹಾಕ್ಯಣಂಗಲ್ಲ. ನೋಡೋಣ, ನೀನಾರ ಒಟ್ಟು ಬೈದ್ ಬುದ್ಧಿ ಹೇಳಿ ನಿನ್ನ ಹಳೆಯಾಗ.
ಸರಿ ತಗೊಳವ, ನಾನು ಮಾತಾಡ್ತೇನೆ. ಮತ್ತು ಮದ್ವೆ ಕಾರ್ಯದ್ದು ಎಲ್ಲ ಏನು ಎತ್ತ ನೋಡ್ಕಿರಿ. ಏನು ಜಮಾಶಿಗೆ ಏನು ಹೋಗಿ ಇದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಿಂಪಲ್ಲಾಗಿ ನಿಮ್ಮ ಮನೆಯನ್ನಾರ ಅದ ನಿನ್ನ ಮಗಳು, ಮಗಳ ಗಂಡ, ನಿಮ್ಮ ದೊಡ್ಡ ಮಗ, ಮಗನ ಹೆಂಡತಿ, ಇಷ್ಟ ಮಂದಿ. ಏನು ಭಾಳ ಬೇಡ. ಸುಮ್ಮನೆ ಹುಯ್ಯ ನಂಗೆ ಹೋಗಿ ಮಾಡೋದ್ರ ಏನೈತೆ ಅಲ್ಲಿ, ಹೌದಲ್ವ? ಅವ್ರ ಮದ್ವೆ ಮಾಡ್ಕೊಡ್ತಾರ, ಕರ್ಕೊಂಬಂದ್ಬಿಡು ಅಂತ ಸೊಸಿ ನಂಗೆ ಹಿಂದೆ.
ಸರಿ ತಗ ಅಣ್ಣ, ಹಂಗ ಆಗಲಿ.
ಅಲ್ಲ ಮಾವ, ವರದಕ್ಷಿಣೆ ಇಲ್ಲ ಏನಿಲ್ಲ, ಒಂದು ದೊಡ್ಡ ಬಂಗಾರ ಇಲ್ಲ, ಏನಪ್ಪ ಹಿಂಗ ಮದುವೆ ಆಗ್ಬೇಕ ನಾನು? ತೀರ ಒಂದು ಅರ್ಧ ತೊಲಿದ ಒಂದು ಉಂಗ್ರನಾರ ಹಾಕನ ಮಾವ, ಹಿಂಗ ಮಾಡಿದ್ರೆ ಹೆಂಗ? ಹೌದಲ್ಲೇ ಮಗನ, ಅದೇನ ಅಂತಾರಲ್ಲ, ಅದು ಇಲ್ದ ಅಳ್ತದ್ರಂತ, ಕೌದಿ ಕೊಟ್ರೆ ಚಳಿ ಆತ ಅಂದ್ರಂತ. ಏನ ಕನ್ಯಾ ಹತ್ತವಲ್ವು ಹತ್ತವಲ್ವು ಅನ್ನೋದಕ್ಕೆ ನಾನು ಹೋಲ್ ತೆಗಿ ಅತ್ಲಾಗ ನಾನು ಹಳೆಯ ಸಂಬಾಯ್ತದಾನ ಅಂತಂದು ಕನ್ಯಾ ತಂದು ಮದ್ವೆ ಮಾಡಕ್ ಓಡಾಡಿದ್ರ ನೀನು ಮತ್ತೆ ಬಂಗಾರ ಕೇಳ್ತೀಯ. ಆತ್ ಬಿಡಪ್ಪ, ಮತ್ತೆ ಆಗ್ಲಿ, ಹೇಳ್ತೇನೆ ತಗ. ಒಂದು ಅರ್ಧ ತೊಲಿ ಉಂಗ್ರಲ್ಲ ಹೇಳಿ ಹಾಕಿಸ್ತೇನಂತ ನಾನು.
ನಾಗೆ ಸುಮ್ ಕುತ್ಕ. ನೀನು ಬಂಗಾರ ಕೇಳ್ತಿ ಅಂದ್ರೆ ಅವರು ಹುಡುಗಿಗೆ ಏನು ಹಾಕ್ತೀರಿ ಅಂತ ನಮ್ಮನ್ನು ಕೇಳೋದಿಲ್ಲೇನ? ಆ ಯುಕ್ತಿ ಐತೆ ನಮಗೆ? ಹಾಂ, ಬಂಗಾರ ಹಾಕೋದು ಒಂದು ಜೊತೆ ಬೆಂಡಲ್ನಾರ ಹಾಕ್ರಿ ಅಂತಾರ, ಕಡೆ ಒಂದು ಜೊತೆ ಬುಗುಡಿನಾರ ಇಡ್ರಿ ಅಂತಾರ. ಅದೆಲ್ಲ ಹಾಕತ್ತೇನ? ಸುಮ್ ಕುತ್ಕ ಅಣ್ಣ, ಅವ್ನ ಮಾತು ತಲೆ ಕೆಡಿಸ್ಕೊಬೇಡ ನೀನು, ಕಿವಿ ಹಾಕ್ಯಣಕ್ ಹೋಗ್ಬೇಡ. ಅವ್ರು ಏನು ಕೊಡೋದು ಬೇಡ, ಏನು ಬೇಡ. ಚಂದಾಗಿ ಅಡಕೆ ಕಳ ಹಾಕಿ ಮಗಳನ್ನ ಕಳಿಸ್ಕೊಳ್ಳಿ ನಮ್ಮ ಹಿಂದೆ, ಸಾಕಷ್ಟ ನಮಗೆ. ಆಕೆ ಬಂದು ನಮ್ಮ ಮನೆ ಜೀವನ ಮಾಡಿದ್ರೆ ಸಾಕಪ್ಪ ಯಪ್ಪ. ನಾವು ಅವ್ರಿಗೇನು ಕೊಡೋದು ಬೇಡ, ಅವ್ರು ನಮಗೇನು ಕೊಡೋದು ಬೇಡ. ಅದು ಅಲ್ದ ನೌಕರಿ ಪೌಕ್ರಿ ಬೇರೆ ಕೊಡಿಸ್ತಾರ ಅಂತೀವಿ, ಬೇಡಪ್ಪ. ಕೇಳಿ ಬಾಯಿ ಕೆಡಿಸ್ಕೊಂಡು ಆಮೇಲೆ ಅದು ಇಲ್ಲ ಇದು ಇಲ್ಲ ಅನ್ನಂಗೆ ಆದಿತ್ತು. ನನ್ನ ಮಗ ಸಾಲಿ ಕಲ್ತತಿ, ನೌಕರಿ ಮಾಡುವಲ್ದಕ್ಕ. ಹ್ಞೂ, ಎತ್ಲಾಗಾರ ಚಂದಾಗಿದ್ರೆ ಸಾಕು ಜೀವನದಾಗ.
ಇರ್ಲಿ ತಗ ಪುಟಕ್ಕ, ಅಲ್ಲ ಅವರೆಲ್ಲ ಹಂಗೇನಿಲ್ಲ, ನೌಕರಿಗಾರ ಜನ ಅಲ್ಲ, ಅವ್ರಿಗೇನು ಅರ್ಧ ತೊಲಿ ಏನು ಭಾಳ ಆಗಂಗಿಲ್ಲ. ಸರಿ ತಗ, ನಾ ಎಲ್ಲ ಹಾಕಿಸ್ತೇನೆ. ಆಮೇಲೆ ನಿಮಗೇನು ಕೇಳಂಗಿಲ್ಲ ಅವ್ರ ಖರ್ಚಿಗೆ. ಇದನ್ನ ಸೀರೆ ಬೆಂಡಲ್ಲಿ ಅಂತವೆಲ್ಲ ಎಲ್ಲ ಅವ್ರು ಮಾಡ್ಕೊಂತಾರ. ನಾ ಹೇಳ್ತೇನೆ ತಗ, ಇನ್ನು ನಿಮ್ಗೆ ಖರ್ಚು ಕೊಡ್ತಾರ ಅವ್ರ ರೊಕ್ಕ ಅನ್ಲಿಲ್ಲ ನಾನು, ತಲೆ ಕೆಡಿಸ್ಕೊಬೇಡ ನೀನು.
ಆತ್ ತಗ ಅಣ್ಣ, ನಾವು ಒಟ್ಟು ಮನೆ ಪನಿ ಬಳ್ಕೊಂಡು ತೊಳ್ಕೊಂಡು ಸ್ವಚ್ಛ ಮಾಡ್ಕೊಂತೇವೆ. ಮತ್ತೆ ಹೊಸ ಮನೆಗೆ ಸೊಸಿ ಬಂದ್ಲ ಅಂದ್ರೆ ಇದೇನೇ ಮನೆ ಹೆಂಗೈತೆ, ಹಂದಿ ಗೂಡಾಗೈತೆ ಅಂದ್ರೆ ಏನು ಮಾಡ್ಬೇಕು?
ಸರಿ ತಗ ಯಾಕ, ನಾನು ಬರ್ತೇನೆ ಹಂಗಾರ.
ಹ್ಞೂನಪ್ಪ, ಹೋಗಿ ಬಾ.
ಅಂದಂಗಿವ ಮನೆ ಬಳೆದು ಪಳೆದು ನೀವು ಒಬ್ಬಕ್ಕೆ ತಡುಕೆ ಬೇಡ. ಅದಕ್ಕೆ ಮೂಗ್ 4 ದಿನ ಮನ್ಯಾಗಿರೋ ಅಂತ ಹೇಳು. ಏನು ಹಂಗ ಗಂಡ ನಿಂದು ಹೋಗಾಕ ಬೇಕೇನೋ ಅವ್ರ ಕೆಲ್ಸಕ್ಕೆ? ಏನು 2 ದಿನ ಮನ್ಯಾಗಿದ್ರಿ ಇದು ಕಡಿಮೆ ಆಕತ್ತೇನ ಪಗಾರ ಅನ್ನಂಗೆ ಮಾಡ್ತಾನ ಅಣ್ಣ ಅಂತ. ಏನಾಗೋದಿಲ್ಲ, ಮನ್ಯಾಗಿದ್ದು ಕೆಲಸ ಮಾಡ್ಕೆ ಅಂತಂದು ಹೇಳು.
ಹ್ಞೂನಪ್ಪ, ನನಗೊಬ್ಬಾಕಿಗೆ ಎಲ್ಲ ಕತೆ ಹೇಳ್ತಂತಾಗ ಮಾಡ್ತಾಳ. ಅಂದಂಗೆ ಒಲಿ ಪಲಿ ಎಲ್ಲ ಭಾಳ ಇದಾಗ್ಬಿಟ್ಟವಲ್ಲ ಹುಡುಗ. ಒಂದಿಟ್ಟು ಇದ್ರ ಮಣ್ಣು ತಗೊಂಬ, ಒಲಿ ಹೊಸ ಒಲಿನಾರ ಹಾಕ್ಯಾಳನ್. ಆಮೇಲೆ ಮತ್ತು ಮದುವೆ ಆದ್ಮೇಲೆ ಮತ್ತೆ ಅವನ್ನೆಲ್ಲ ತಿದ್ದದು ತೀಡೋದು ಅವನ್ನೆಲ್ಲ ಮಾಡಕ್ಕೆ ಬರಂಗಿಲ್ಲಪ್ಪ, ಅದಕ್ಕೆ.
ಅಲ್ಲಿ ಬೇವ ನಾವು ಅದಕ್ಕಾಗಿ ನಾ ಕೆಲಸ ಬಿಟ್ಟು ಹೋಗ್ಲೇನು ನಾನು? ಅಣ್ಣ ಹೆಂಗ ಅಲ್ಲೇ ಹೋಗಿರ್ತಾನಲ್ಲ, ಬರ ಮುಂದೆ ಹಿಡ್ಕೊಂಬ ಅಂತ ಹೇಳು. ಏನವ ನೀವು ಅಲ್ಲೇ ಅಡ್ಡಾಡಿದ್ರೆ ಅವ್ರನ್ನ ಬಿಡ್ತೀರಿ, ಮತ್ತೆ ನನಗೆ ಹೇಳ್ತೀರಿ.
ನಮ್ಗೆ ಕೆಲಸದಲ್ಲಿ ಬಿಡಂಗ ಇಲ್ಲ ಅವ್ರು ಸಾವ್ಕಾರ. ಅವ್ರು ಹೇಳ್ದಾಗ ಬರ್ಬೇಕು ನಾವು. ಊಟ ಕೂಳ್ ತಿನ್ನೋದು ಅವಸರ ನಮ್ಗೆ, ಹಂಗೆ ಓಡು ಕನ್ಯಾನ ಅಂತಂದ್ರೆ ಮತ್ತೆ ನಿನಗೆಲ್ಲಿ ಮಣ್ಣು ತಂದು ಅದನ್ನ ಮಾಡ್ಕೊಡ್ಲಿ. ಅಣ್ಣಗೆ ಹೇಳು, ತಂದು ಕೊಡ್ತಾನ.
ಸರಿ ತಗೊಳಪ್ಪ, ನೀನೆಲ್ಲಿ ನನ್ನ ಮಾತು ಕೇಳ್ತಿದ್ದಿ? ಬರೇ ಒಟ್ಟು ನಿಂದಾಟ ನೀನು ನೋಡ್ಕೊಳವ. ಇದೇನ್ ಲೇ ಪಾರಿ, ಹೊಲಕ್ಕೆ ಕುಕ್ಕನೆ ಅಂದ್ ಗಂಡನ ಜೊತೆಗೆ ಹೋಗಿದ್ದೆ ಮುಂಚೆಲೆ, ಈಗೇನು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟಲ್ಲ? ಯಾಕ ಹೊಲ್ದಾಗ ಏನು ಕೆಲಸ ಮುಗಿದ ಏನ ನೀನಾಗ ಬಿಟ್ಕಟ್ ಬಂದೆ ಬಿಸ್ಲ ಮಾಡೋದಾಗೋಲ್ದು ಅಂತೇಳಿ? ಎಲ್ಲೈತಿ ಹೊಲ್ದಾಗ ಕೆಲಸ ಏನೋ ರಗಡ ಐತಿ, ಬಿಸ್ಲ ಮಾಡೋದಾಗಂಗಿಲ್ಲ ಅಂದ್ರೆ ನಿನ್ನ ಮಗ ಬಿಡ್ಬೇಕಲ್ಲ. ಹೆಂಗಾರ ಆಗ್ಲಿ ಒಟ್ಟು ಸಂಜೆ ಮಟ್ಟ ಕೆಲಸ ದೋಗಸ್ಕೊಂಡ ಕೈ ಬಿಡ್ತಾನ, ಹಂಗ ಏನು ಬಿಡಂಗಿಲ್ಲ. ಅದು ನೀರ ಕಣಕ್ಕಾಗಿದ್ನೆ, ಅದಕ್ಕೆ ತಲೆಗಿಲ್ ತೊಕೊಂಡು ಅರ್ಬಿ ಬದ್ಲಿ ಮಾಡ್ಕೊಂಡು ಹೋದ್ರಾತ ಅಂತ ಹೇಳಿ ಬಂದೆ. ಹೌದೇನಾ? ಸರಿ ನಡಿ ಹಂಗಾರೆ, ಬತ್ಲಿ ನೀರು ತೋಡ್ತಾನೆ, ಬಟ್ಟೆ ತಂದು ಕೊಡ್ತಾನಂತ. ಅಲ್ಲೇದಲ್ಲೇ ಎಲ್ಲಿ ಅಡ್ಡಾಡಕ್ ಹೋಗ್ಬೇಡ, ದೇವ್ರ ಮನೆ ಪಾವ್ರ ಮನೆ ಎಲ್ಲ ಮುಂಜಾನೆ ಸ್ವಚ್ಛ ತೊಳೆದು ಪೂಜೆ ಮಾಡಿಟ್ಟೆ ನಾನು. ನಿಮ್ಮ ಮತ್ತೆ ಮನೆ ತುಂಬ ಅಡ್ಡಾಡಕ್ ಹೋಗ್ಬೇಡ. ಗೊತ್ತೈತೆ ತಗೊಳ್ರಿ ಅತ್ತೀರ, ನಾನೇ ನೀನು ಇವತ್ತು ನಿನ್ನೆ ಬಂದಲ್ಲ ನಿಮ್ಮ ಮನೆಗೆ, ಹೆಂಗೆ ಏನು ನಿಯಮ ನಿತ್ಯ ಅನ್ನೋದು ಎಲ್ಲಿ ಹೋಗಂಗಿಲ್ಲ. ಸೀದಾ ಬಸ್ಲಿಗೆ ಹೋಗ್ಕನೆ ನಡ್ರಿ, ನೀರು ತೋಡ್ರಿ, ನನಗೊಂದಿಷ್ಟು ಅರ್ಬಿ ತಂದು ಕೊಡ್ರಿ ಜಳಕಕ್ಕೆ. ಅಂದಂಗೈತಿ ಯಾಕ ಇವ್ರು ಬಂದದ್ರಲ್ಲ, ನನಗೆ ಈಗ ಭೇಟಿ ಆದ್ರೆ ಅವ್ರ ಇದ್ರಿಗೆ, ಮತ್ತು ಮೈದ್ನ ಹೊಂಟದ್ದ ಅವ್ರ ಜೊತೆಗೆನ, ಮತ್ತು ಜೊತೆಗೆ ಹೊಂಟ್ರಂದ್ರೆ ನಮ್ಮ ಮನೆಗೆ ಬಂದಿರ್ಬೇಕು. ಏನು ಸಮಾಚಾರ ಏನಾರು ಹೇಳಿದ್ರೇನ? ಹೌದು ನೋಡ, ನಿನಗೆ ಹೇಳೋದ ಲಕ್ಷ್ಯ ಅರ್ಥ. ಅದೇನಂದ್ರೆ ನಮ್ಮ ನಾಗಪ್ಪಗೆ ಕನ್ಯೆ ಗೊತ್ತು ಮಾಡ್ಯಾನ, ಇಷ್ಟ್ರಾಗ ಅವರ ಮದುವೆ ಮಾಡ್ಕೊಡ್ತಾರಂತ, ಹುಡುಗಿನ ಚಂದ ಐತಂತ. ಅದಕ್ಕೆ ಹ್ಞೂ ಅಂದು ಮಾಡ್ಕೊಂಬಿಡ್ರವ, ಅವ್ರೇನು ಕೇಳಾಕತ್ತಿಲ್ಲ ನಿಮ್ಮನ್ನ, ಇನ್ನೂ ಅವರ ನೌಕರಿ ಕೊಡ್ಸಂಗದಾರ ಅಂತಂದು ಹೇಳಕ್ ಬಂದದ ಅಣ್ಣ. ಅದಕ್ಕೆ ಮತ್ತು ನಿನ್ನ ಗಂಡನ ನಿನ್ನ ಎಲ್ಲ ಎಲ್ಲಿ ಕೇಳ್ಕೊಂತ ಕುಂದ್ರದವ, ಹೆಣ್ಣು ಹತ್ತಿದ್ರೆ ಸಾಕು ಅತ್ಲಾಗ ಹ್ಞೂ ಅಂದ್ಬಿಟ್ಟೆ. ಅದಕ್ಕೆ ಮನೆ ಪನಿ ಎಲ್ಲ ಒಟ್ಟು ಸ್ವಚ್ಛ ಪಚ್ಚ ಮಾಡ್ಕೋಬೇಕಂತ ಮಾಡಿದ್ದೆ, ನೀನೇನು ಹಿಂಗೆ ಅಂತಿದಿ. ಮುಗಿಲ್ತಾಗ 3 ದಿವಸ ಆಗಲಿ, ಆಮೇಲೆ ಮಾಡಿದ್ರಾಕತಿ. ಇಲ್ಲ ಇಲ್ಲ ಇಲ್ಲಿ ನಿನ್ನ ಪಾಡೆ ನೀರು, ನಾ ಎಲ್ಲ ಸ್ವಚ್ಛ ಮಾಡ್ಕೊಂಬಿಡ್ತಾನೆ, ಮತ್ತು ಸುಮ್ಮನೆ ಮದ್ವೆಗೆ ತಡ ಆಕತಿ. ಅಯ್ಯೋ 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 ಎತ್ತಿ, ಏನು ಅವಸರ ಏನು ಕತಿ? ಹಾಂ, ಮಗ್ಗ ಹೆಣ್ಣು ಗೊತ್ತಾಗಿದ್ದೊಂದ ತಡ ನೋಡಾಗ ಹರೆ ಹರೆ ಉಕ್ಕಿ ಹರಿಯಕತ್ಬಿಟ್ಟೈತೆ ನಮ್ಮ ಅತ್ತಿ ಮೈಯಾಗ. ಹಾಂ, ಒಬ್ಬಕ್ಕೆ ಮಾಡ್ಕೊಂತಾಳಂತೆ, ಮೆತ್ತದು ಸುಣ್ಣ ಹಚ್ಚೋದು ಎಲ್ಲ ಆಕತ್ತೇನೈತಿ ನಿನ್ನ ಕೈಲಿ? ಏನಾಗೋದಿಲ್ಲ, ಸುಮ್ಮನಿರು. 3 ದಿವಸ ಕಳೆದ ಮೇಲೆ ಮಾಡಿದ್ರಕತಿ.